Hassan ನಗರದಲ್ಲಿ ಮಹಾನಗರ ಪಾಲಿಕೆ ಅಂತ ಸುಮಾರು 4 ವರ್ಷದ ಹಿಂದೆ ಆಯಿತು.
ಅಲ್ಲ, ಅವ್ರು ಹೇಳಿದ ಬಿಟ್ಟೆ ಅನ್ನೋದಿದೆ ಹೇಳಿ.
ಅಲ್ಲ, ಹೇಳ್ತೀನಿ ಸರ್, ನಾನು ಅದು ವಿಷಯ ನಾವು ಬರ್ಕೊಟ್ಟಿರೋದೇ ಹೇಳ್ತಾ ಇದ್ದೀವಿ. ಮಹಾನಗರ ಪಾಲಿಕೆ ಆದಮೇಲೆ ಕಂದಾಯ ಅಧಿಕಾರಿಗಳು, RDPR, PDO ಮತ್ತು RDPR ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು, ನಗರಾಭಿವೃದ್ಧಿ ಅಧಿಕಾರಿಗಳು 3 ಜನ ಸೇರಿ ಈ ಲ್ಯಾಂಡ್ 78 ಎಕರೆ 40 ವರ್ಷ ಆದಮೇಲೆ 40 ವರ್ಷ ಆದಮೇಲೆ ಗ್ರ್ಯಾಂಟ್ ಮಾಡ್ತಾರೆ. ಅವತ್ತು ಏನಿದೆ ಅಂತ ಅಂದರೆ 78ರಲ್ಲಿ ಒಂದು ತಿಂಗಳೊಳಗೆ ಇವ್ರು ಕಂಡೀಷನ್ ಹಾಕಿರೋದೆ, ಕಂಡೀಷನ್ ಹಾಕಿರೋ ಪ್ರಕಾರ ಒಂದು ತಿಂಗಳೊಳಗೆ ದುಡ್ಡನ್ನು ಕಟ್ಟಬೇಕು ಅಂಥೇಳಿ ಇವು 10 ಕಿಲೋಮೀಟ್ರ್ ಒಳಗಡೆ ಇದೆ, ನಗರಸಭೆ ವ್ಯಾಪ್ತಿಯಲ್ಲಿದೆ, 5 ಕಿಲೋಮೀಟ್ರ್ ವ್ಯಾಪ್ತಿ ನಗರಸಭೆ. ಆ ಉದ್ದೇಶದಿಂದಲೇ 4 ವರ್ಷ ಮಹಾನಗರ ಪಾಲಿಕೆ ಚಾರ್ಜೇ ಕೊಡಲಿಲ್ಲ, RDPR PDOಗಳು ಕೊಡಲಿಲ್ಲ, ಮಹಾನಗರ ಪಾಲಿಕೆಯವರು ಚಾರ್ಜ್ ತಾಳಲಿಲ್ಲ, ರೆವಿನ್ಯೂ ಅಧಿಕಾರಿಗಳು ಚಾರ್ಜ್ ತಾಳಲಿಲ್ಲ. ಇದೇ ಥರ ಹಾಸನ ನಗರ ಸುತ್ತಮುತ್ತ ಸುಮಾರು 2,000 ಕೋಟಿ ಆಸ್ತಿ ಲ್ಯಾಂಡ್ ಮಾಫಿಯಾದವ್ರು ಮಾಡಿರೋದು. ಇದನ್ನು ದಯಮಾಡಿ 1.5 ವರ್ಷ ಆಯ್ತು. ಇಲ್ಲೇ ನಮ್ಮ ಕೃಷ್ಣ ಬೈರೇಗೌಡರ ಬಗ್ಗೆ ನಮಗೆ ಗೌರವ ಇದೆ. ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಹಾಸನ ನಗರ ಸುತ್ತಮುತ್ತ ಇದೆಲ್ಲ ನಡೆದಿದೆ ಅಂತ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ಹೇಳಿದ್ದಾರೆ ಒಂದು ವರ್ಷದ ಹಿಂದೆ. ನಾನಲ್ಲ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನನಗೆ ಗಮನಕ್ಕೆ ಬಂದಿದೆ ನಿಜ ಮಾಡಿ ಅಂತ.
ಆಯ್ತು
ಆದರೆ 3 ಎಕರೆ 4 ಎಕರೆಗೆಲ್ಲ SIT ಮಾಡ್ತೀರಿ, ಇದು 2,000 ಕೋಟಿ ಆಸ್ತಿ, ಒಂದು SIT ಮಾಡಿ.
ಆಯ್ತು, ಉತ್ತರ ಕೇಳು.
ಯಾರು ತಪ್ಪಿ ಯಾತಕ್ಕೆ ಹೆದರ್ಬೇಕು ಕೃಷ್ಣ ಬೈರೇಗೌಡ್ರೆ? ನೀವು ಒಬ್ಬ ಪ್ರಾಮಾಣಿಕವಾದಂಥ ಮಂತ್ರಿಗಳು, ನಿಮ್ಮ ಕಾಲದಲ್ಲೂ ಇದಕ್ಕೆ ಆಗಲ್ಲ ಅಂದರೆ 1.5 ವರ್ಷ ತಗೋತಾರೆ ಅಂದರೆ 3 ಕಮಿಟಿ ಆಯಿತು. ಆ ಕಮಿಟಿಗೆ ಏನು ಮಾಡಿದ್ದಾರೆ ಗೊತ್ತಾ? ಯಾರು ಕಳ್ಳರಿದ್ದಾರೆ ಅವ್ರನ್ನೇ ಕಮಿಟಿ ಮೆಂಬರ್ ಮಾಡಿದ್ರು ಫಸ್ಟ್, ನೀವಲ್ಲ. ಅಲ್ಲಿ ಡಿವಿಷನ್ ಕಮಿಷನರು ಮಾಡಿದ್ದು ಬೇಕಾದ್ರೆ ತೆಗೆದು ನೋಡಿ. ಅವರೇ ಇದನ್ನು 78 ಎಕರೆ 40 ವರ್ಷ ಆದಮೇಲೆ ಏನು ಕಂಡೀಷನ್ ಇದೆ ಅದೆಲ್ಲ ಬಿಟ್ಟು ಮಾಡಿದ್ದಾರೆ. ಮತ್ತು ಇದಲ್ದಲೇ ಸುತ್ತಮುತ್ತ ಎಲ್ಲ ಎರಳೆ ಕಾವಲು ಇನ್ಯಾವ್ಯಾವ ಇದು ಸ್ವರೂಪ ಅವ್ರು ಕೊಟ್ಟಿದ್ರು ಲಾಸ್ಟ್ ಟೈಮೇ. ದಯಮಾಡಿ ಮಾಡಿ, ಬಡವ್ರಿಗಿದ್ರೆ ಕೊಡಿ, ನಾವೇನು ಬೇಡ ಅನ್ನಲ್ಲ.
ಓಕೆ
ಆದರೆ ಲ್ಯಾಂಡ್ ಮಾಫಿಯಾದವ್ರು ಲೂಟಿ ಮಾಡ್ತಾವ್ರಲ್ಲ ಸ್ವಾಮಿ, ನಿಮ್ಮಂಥ ಒಬ್ಬ ಪ್ರಾಮಾಣಿಕವಾದಂಥ ಕಂದಾಯ ಇಲಾಖೆ ಮಂತ್ರಿ ಇದ್ರೂ 1.5 ವರ್ಷ ಆದರೂ ಇದು ಕ್ರಮ ತಾಳಲ್ಲ.
ನೋಡಿ, ನನ್ನ ಹತ್ರ DC ನಾನು ಹೇಳಿದ್ದೇನೆ, ಹೇಳಿ ಅಂತ ಹೇಳಿದ್ದೇನೆ.
ಇದರಲ್ಲಿ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಹೇಳ್ತಾರೆ ನಾನೇನು ಮಾಡಲಿ, ಜಿಲ್ಲಾಧಿಕಾರಿಗಳು ಮಾಡಬೇಡಿ ಅಂತಾರೆ ಅಂತ ತಹಸೀಲ್ದಾರರು ನೇರವಾಗಿ ಬೇಕಾದ್ರೆ ನಿಮ್ಮ ಎದುರುಗಡೆ ಹೇಳ್ತೀನಿ, ನನಗೇನು ಕದ್ದು ಗಿದ್ದು ಇಲ್ಲ, ಇದೇನೋ ರಿಪೋರ್ಟ್ ತಗೊಂಡೋಗಿ ಅವ್ರ ಮೇಲೆ ಕೊಡೋಕೆ ಹೋದರೆ ಆಚೆಗೋವಮ್ಮ ಅಂತಾರೆ ಅಂತಲೇ ನೇರವಾಗಿ ನಾನು ಬೇಕಾದ್ರೆ ನನಗಿವೆಲ್ಲ ಹೇಳೋ ಅಭ್ಯಾಸ.
ಬೇಕು ನಾಳೆ ಸಂಜೆ ಮಾಡ್ಬೋದು. DC ಹೇಳಿದ್ದು, ನಾನಲ್ಲ. ಇಲ್ಲೇ DC
ನನ್ನ ಜೀವನದಲ್ಲಿ ಹಾಸನ ನಗರ ಸುತ್ತಮುತ್ತ ನಾನು ಯಾವುದೇ ಒಂದು ಕುಂಟೆ ಜಮೀನಿಲ್ಲ, ಅಥವಾ ಕೈಗಾರಿಕೆಯಲ್ಲಿ ನಾನೊಂದು ಗುಂಟೆ ಜಮೀನು ತಗೊಳಕ್ಕೆ ಹೋಗಿಲ್ಲ ನಮ್ಮ ಕುಟುಂಬದವರು.
ನಾನು ಹೇಳಿದ್ದೇನೆ ಮೊನ್ನೆ ಗಾರ್ಡನಿಗೆ ಉದ್ಘಾಟನೆ ಇದೆ ಅಂತ ಹೇಳಿ. ಡೇಟ್ ಟೈಮ್ ಅದು DC ಹೋಗಿ ಚೆಕ್ ಮಾಡ್ತಂತ ಹೇಳಿದ್ದಾರೆ.
ದಯಮಾಡಿ ಇದನ್ನು ಸರ್ಕಾರಕ್ಕೆ ಇವತ್ತು ಕಾನೂನು ಪ್ರಕಾರ ನಿಮ್ಮ ಕಾಲದಲ್ಲಿ ಆಗದವ್ರು ಇನ್ಯಾರ ಕಾಲದಲ್ಲೂ ಆಗಲ್ಲ. ದಯಮಾಡಿ ಕೃಷ್ಣ ಬೈರೇಗೌಡರಂಥ ಒಬ್ಬ ಪ್ರಾಮಾಣಿಕವಾದಂಥ ಮಂತ್ರಿ ಇದ್ದು ಇದಾಗದೆ ಹೋದರೆ ಈ ಅಧಿಕಾರಿಗಳು ಯಾರಿದ್ದಾರೆ ಮಾಡಿ, RDPR ಯಾರಿದ್ದಾರೆ, ಯಾಕೆ 4-3 ವರ್ಷ ನಗರಸಭೆ ಆದರೂ ಯಾಕೆ ಕೊಡಲಿಲ್ಲ, ಮಹಾನಗರ ಪಾಲಿಕೆ ಆದ್ರೂ ಮತ್ತು ಮಹಾನಗರ ಪಾಲಿಕೆ 5 ಕಿಲೋಮೀಟ್ರ್ ಒಳಗೆ ಹೆಂಗೆ ಮಾಡ್ತಾರೆ?
ಅದೇ ಬೇಕಾದ್ರೆ ನಾಳೆ ಮಾಡುವ. ಈವನ್ DC ಹೇಳಿದ್ದು ನನ್ನ ಹತ್ರ, DC ಅವರು ನನ್ನ ಫೋನ್ ಹೇಳಿದ್ದು, ನನಗೆ ಬಂದು ಐದು ಮಾತಾಡಿದ್ದಾರೆ, ನಾವು ನಿಮ್ಮ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಇವತ್ತು CLP ಇದೆ,
ಇದು 23ನೇ ಇಸ್ಪಿಲ್ ಮಾಡಿದ್ದಾರೆ.
ನಾಳೆ ಮಾಡು ಅಂತ ಹೇಳಿದ್ದಾರೆ ಅಂತ DC ಹೇಳಿದ್ದು.
ದಯಮಾಡಿ ಇದನ್ನು ರದ್ದು ಮಾಡಬೇಕು, ಸರ್ಕಾರಕ್ಕೆ ಮುಟ್ಗೋಲು ಹಾಕಬೇಕು.
ಅದೇ DC ಅವರು ಅದನ್ನು PWD ಅವರಿಗೆ ಹೇಳಲಿಲ್ಲ, ಅವರು ಪ್ರೆಸೆಂಟೇಷನ್ ಮಾಡಿಕೊಂಡು ಬಂದಿದ್ರು.
ಇವತ್ತು ನಾನೆಲ್ಲ ತಹಸೀಲ್ದಾರ್ ಹೇಳ್ತಾರೆ 1 ಎಕರೆಗೆ 12 ಕೋಟಿ ಬಾಳುತ್ತೆ ಇದು 78 ಎಕರೆ.
ನಾನು ಹೇಳಿದ್ದೆ, ನಾನು DC ಅವರಿಗೆ ಹೇಳಿದ್ದಾರೆ, ಹೇಳಿ ನಾವು ಈಗ ಹೇಳಿ ಆಗಿದೆ, ಅದನ್ನು ನೀವು CMಗೆ ಮಾತಾಡಿ ಅಂತ ನಾನು ಹೇಳಿದ್ದೇನೆ.
ತಹಸೀಲ್ದಾರ್ ಹತ್ರ ನೀವು ಕೇಳಿ, ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ DCಗೆ, 1 ಎಕರೆ 2 ಕೋಟಿ ರೂಪಾಯಿ ಆಗುತ್ತೆ, ಈಗ 4,000 ರೂಪಾಯಿ ಸೈಟ್ ವ್ಯಾಲ್ಯೂ ಇದೆ, 12 ಕೋಟಿ ಆಗುತ್ತೆ ಅಂತಾರೆ.
ಈಗ ಒಂದ ಹೋಗಿ ಮುಗಿಸ್ಬೋದು, ಅಥವಾ ಇಲ್ಲದ್ರೆ ನಾಳೆ ಸಂಜೆ ಮಾಡುವುದು. ನಾಳೆ ಸಂಜೆ ಇನ್ನೊಂದು ಡೇಟ್ ಸಾಹೇಬ್ರದ್ದು.
ಮಾಡಿ ಉಳಿಸ್ಕೊಳ್ಳಿ, ಬೇಡ ಅಂದರೆ ನಂದೇನು ಅಭ್ಯಂತರ ಇಲ್ಲ.
ಅದು ಏನು ಮಾಡೋದು?
ನಾನು ತಮ್ಮನ್ನು ಒಂದು SIT ರಚನೆ ಮಾಡಿ 2,000 ಕೋಟಿ ಆಸ್ತಿ
ಆಯ್ತು ರೇವಣ್ಣವರೇ.
ಸರಿ. ನಾನು.
ಮಾನ್ಯ ಅಧ್ಯಕ್ಷರೇ, ಹಿಂದೆ ಮಾನ್ಯ ಹಿರಿಯ ಸದಸ್ಯರು ರೇವಣ್ಣ ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ತನಿಖೆ ಮಾಡಬೇಕು ಅಂತ ನಾನೇ ಆದೇಶ ಮಾಡಿದ್ದೇನೆ. ತನಿಖೆ ಸಮಿತಿನೂ ಕೂಡ ರಚನೆ ಆಯಿತು. ಆ ನಂತರ ಮಾನ್ಯ ಸದಸ್ಯರು ಅವರೇ ತನಿಖೆ ಸಮಿತಿಯ ಸದಸ್ಯರ ಬಗ್ಗೆ ಕೆಲವು ದೂರನ್ನು ಕೊಟ್ಟರು. ಹಿಂದೆ ಆ ಭಾಗದಲ್ಲಿ ಯಾರು ಕೆಲಸ ಮಾಡಿದ್ರು ಅವ್ರನ್ನೇ ನೀವು ತನಿಖಾ ಸಮಿತಿಗೆ ನೇಮಕ ಮಾಡಿದ್ದೀರಿ, ಇದು ಸರಿ ಇಲ್ಲ ಅಂತ ಅವರು ಆಕ್ಷೇಪ ಮಾಡಿದರು. ಅಷ್ಟೊತ್ತಿಗೆ ಆ ತನಿಖಾ ಸಮಿತಿ ತನಿಖೆಯನ್ನು ಆರಂಭ ಮಾಡಿತ್ತು, ಸ್ವಲ್ಪ ಪ್ರಗತಿ ಆಗಿತ್ತು. ಆದರೆ ಅವರಿಂದ ದೂರು ಬಂದ ಮೇಲೆ ನಾವು ಆ ತನಿಖಾ ಸಮಿತಿಯನ್ನು ವಜಾ ಮಾಡಿ ಅವರ ಮನವಿಯ ಮೇರೆಗೆ ಬೇರೆ ಅಧಿಕಾರಿಗಳನ್ನು ನಾವು ಬೆಂಗಳೂರಿಂದ ಅಧಿಕಾರಿಗಳ ತಂಡವನ್ನು ಹಾಕಿ ತನಿಖಾ ಸಮಿತಿಯನ್ನು ಎರಡನೇ ಬಾರಿಗೆ ರಚನೆ ಮಾಡಿದ್ವಿ. ಯಾಕಂದರೆ ಇಬ್ಬರೂ ಕೇಳಿದ್ರು ಯಾಕೆ ವಿಳಂಬ ಆಯಿತು ಅಂತ. ವಿಳಂಬ ಆಗಲಿಕ್ಕೆ ಕಾರಣ ಯಾವುದೇ ಬೇರೆದು ಅಲ್ಲ, ವಿಳಂಬ ನೀತಿನೂ ಅಲ್ಲ. ನಾವು ಸಮಿತಿ ರಚನೆ ಮಾಡಿದಂಥ ಸಮಿತಿಯ ಸದಸ್ಯರ ಬಗ್ಗೆ ಮಾನ್ಯ ಹಿರಿಯ ಶಾಸಕರಿಂದ ತಕರಾರು ಬಂದಿದ್ದರಿಂದ ಅದನ್ನು ವಜಾಗೊಳಿಸಿ ಬೇರೆ ಸಮಿತಿಯನ್ನು ನೇಮಕ ಮಾಡಿ ಅವರಿಗೆ ತನಿಖೆಗೆ ಒಪ್ಪಿಸಿದ್ದೇವೆ. ಅವರು ತನಿಖಾ ಒಂದು ವರದಿಯನ್ನು ಈಗ ಕೊಟ್ಟಿದ್ದಾರೆ. ಈಗ ನಾವು ಹೋದ ತಿಂಗಳೇನೆ ನಮ್ಮ ಕಾರ್ಯದರ್ಶಿಗಳು ಅವರ ವರದಿಯನ್ನು ಸಭೆನೂ ಕೂಡ ಮಾಡಿ ಅವರ ವರದಿಯನ್ನು ನಾವು ಕಾನೂನು ಇಲಾಖೆಗೆ ಕೆಲವು ಅಂಶಗಳ ಬಗ್ಗೆ ಕಾನೂನು ಇಲಾಖೆ ಅಭಿಪ್ರಾಯಕ್ಕೂ ಕೂಡ ಕಳಿಸಿದ್ದೇವೆ. ಸೊ ಅದರ ಆಧಾರದ ಮೇಲೆ ಈಗ ಅದು ಕೆಲವು ಏನು ಅದರಲ್ಲಿ ತನಿಖಾ ವರದಿಯಲ್ಲಿ ಕಂಡು ಬಂದಿದೆ, ಅದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಯಾವುದು ಕೆಲಸ ಆಗಬೇಕು ಅಂದರೆ ಪರಿಹಾರ ಕ್ರಮಗಳು ಕೈಗೊಳ್ಳಬೇಕು, ರಾಜ್ಯ ಮಟ್ಟದಲ್ಲಿ ಯಾವುದು ಆಗಬೇಕು, ಇದನ್ನು ಕೂಡ ನಾವು ಪಟ್ಟಿ ಸಪರೇಟ್ ಮಾಡಿ ಕಾನೂನು ಇಲಾಖೆಯವರ ಅಭಿಪ್ರಾಯವನ್ನು ಕೂಡ ತಗೊಂಡು ಮುಂದಿನ ಹೆಜ್ಜೆಯನ್ನು ಇಡ್ತೇವೆ. ಜೊತೆಗೆ ಅವರು ಕೂಡ ವಿಧಾನಮಂಡಲದ ಸಮಿತಿಯಲ್ಲಿ ಪದೇ ಪದೇ ಈ ವಿಷಯ ಅವರು ಕೂಡ ಇದನ್ನು ತೆಗಿತಾನೆ ಇರ್ತಾರೆ. ಹಾಗಾಗಿ ಎಲ್ಲೂ ಕೂಡ ನಮ್ಮ ಕಡೆಯಿಂದ ವಿಳಂಬ ಆಗಿಲ್ಲ. ಎರಡನೇ ವಿಷಯ, ನಮ್ಮದು ಇದರಲ್ಲಿ ನಿಷ್ಪಕ್ಷಪಾತವಾದಂಥ ನಿಲುವು ಏನು ಇದೆ, ಅದು ಏನು ತನಿಖಾ ವರದಿ ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ. ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಿದ್ದೇವೆ, ಮುಂದಿನ ಕ್ರಮಗಳನ್ನು ಕೂಡ ನಿಷ್ಪಕ್ಷಪಾತವಾಗಿ ನಾವು ಮುಂದಿನ ಕ್ರಮ ಮಾಡ್ತೇವೆ. ಇದರಲ್ಲಿ ಮುಲಾಜಿಲ್ಲ ಯಾರ್ದು ಕೂಡ. ಆದರೆ ಮಾಡುವಂಥ ಕೆಲಸ ಕ್ರಮಬದ್ಧವಾಗಿಯೂ ಕೂಡ ಇರಬೇಕು. ಏನು ಹೇಳ್ತೇವೆ, ಪ್ರೊಸೀಜರು ಕೂಡ ಕರೆಕ್ಟಾಗಿ ನಾವು ಅನುಸರಣೆ ಮಾಡಬೇಕು. ಇಲ್ಲ ಅಂದರೆ ನಾಳೆ ಅದೇನೇ ಒಂದು ನ್ಯೂನ್ಯತೆ ಆಗಬಾರದು. ಆ ಕಾರಣಕ್ಕಾಗಿ ಕಾನೂನು ಇಲಾಖೆ ಅಭಿಪ್ರಾಯ ತಗೊಂಡು ಮುಂದಿನ ಕ್ರಮ ತಗೊಳ್ತೇವೆ ಸಭಾಧ್ಯಕ್ಷ.
ಓಕೆ ಸ್ವರೂಪ್.
ಗೌರವಾನ್ವಿತ ಕಂದಾಯ ಮಂತ್ರಿಗಳು ಹೇಳಿದರು, ಇದು ಒಂದು ಕಮಿಟಿ ಆಯಿತು, ಅದು ಅವ್ರು ಯಾರಿದ್ದಾರೆ ಕೊಲಿಡ್ ಆಗಿದ್ದಾರೆ, ಅವ್ರ ಹೆಸರು ಅಂತ ಚೇಂಜ್ ಮಾಡಿದರು, ಅದ್ರ ಬಗ್ಗೆ ನಾವೇನಿಲ್ಲ.
ಅಲ್ಲ, ನಿಮ್ಮ ರಿಕ್ವೆಸ್ಟ್ ಮೇಲೆ
ಎರಡನೇ ಕಮಿಟಿ ಮಾಡಿದರು, ಅಲ್ಲ ಒಂದೇ ನಿಮಿಷ, ಎರಡನೇ ಕಮಿಟಿ ಮಾಡಿದರು, ಅದು ಒಂದು ವರ್ಷ ಆಯಿತು ಕಮಿಟಿಯಾಗಿ. ಮತ್ತೆ ಹಾಸನ ನಗರ ಸುತ್ತಮುತ್ತ ಲೂಟಿ ನಡೀತಾ ಇದೆ ಲ್ಯಾಂಡ್ ಮಾಫಿಯಾದರ ಜೊತೆ ಅಂತ ಹೇಳಿ ನಮ್ಮ ಸಂಬಂಧಪಟ್ಟಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳಿದರು. ಇದು ಒಂದೇ ವಿಷಯ ಅಲ್ಲ, ಇದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡಿ ಏನು ಸರ್ಕಾರಿ ಭೂಮಿ ಇದೆ, ಏರ್ಪೋರ್ಟ್ ಜಾಗ 400 ಎಕರೆ, 250 ಎಕರೆ ಖರಾಬ್ ಜಾಗ ಹೊಡಿತಾವ್ರೆ, ಇಂಥವು ಹಲವಾರಿದೆ.
ಆಯ್ತು ಈಗ. ಓಕೆ
ದಯಮಾಡಿ ನೀವು ಕ್ರಮ ತಗೊಳ್ಳಿ ಅಂತೇಳಿ ಹೇಳ್ತೀನಿ. ಇದು ಒಂದೇ. ಇವತ್ತು ತಹಸೀಲ್ದಾರ್ ಹೇಳ್ತಾವ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತ, ರೆವಿನ್ಯೂ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, AC report ಇದೆ, ಇದನ್ನೆಲ್ಲ ತೆಗೆದು ನೋಡಿ. ನಿಮ್ಮ ಕಮಿಟಿಯ ಸದಸ್ಯರು ಯಾವುದು ನೋಡ್ತಾ ಇಲ್ಲ. ಈಗಿರೋ ಸಮಿತಿ ಸದಸ್ಯರಿದ್ದಾರಲ್ಲ ಸರ್, AC report ಬೇಕಾದ್ರೆ ಕಾಪಿ ಕೊಡ್ತೀನಿ, ಇದು ಕಾನೂನು ಬಾಹಿರ ಅಂತ ನಿಮ್ಮ ಹಿಂದಿನ AC ಬರ್ದಿರೋ ಅಂಥದ್ದನ್ನ, DC ಬರ್ದಿರೋ ಕಾಪಿ ಕೊಡ್ತೀನಿ, ತಹಸೀಲ್ದಾರ್ ಬರ್ದಿರೋ ಕಾಪಿ ಕೊಡ್ತೀನಿ.
ಆಯ್ತು ಅವ್ರೆ,
ಇವೆಲ್ಲ ಇದ್ದುವೇ ಈ ಥರ ಅಕ್ರಮ ನಡೀತಾ ಇದೆ ಅಂದರೆ ಏನು ನಿಮಗೆ ಬಿಡ್ತೀನಿ ಸರ್.
ಆಯ್ತು ಮತ್ತೆ
ಇಲ್ಲ ಬೇಡಪ್ಪ, ನಮ್ಮದೇನು ಅಭ್ಯಂತರ ಇಲ್ಲ, ಇಲಾಖೆ ನಿಮ್ಮ ಇಲಾಖೆ ಅಧಿಕಾರಿಗಳೇ ಇದು ಕಾನೂನು ಬಾಹಿರ ಅಂತ ಬರೆದಿದ್ದಾರೆ, AC ಬರೆದಿದ್ದಾರೆ ತೆಗೆದು ನೋಡಿ, ತಹಸೀಲ್ದಾರ್ ಬರೆದಿದ್ದಾರೆ ತೆಗೆದು ನೋಡಿ.
ಆಯ್ತು ರೇವಣ್ಣ ಅವ್ರು ಹೇಳಿದ್ರಲ್ಲ, ಬಂದು ಉತ್ತರ ಕೊಟ್ಟು ಬಿಡಿ.
ಆದರೂ ನೀವು ಕಾನೂನು ಇಲಾಖೆ ಕಳಿಸ್ತೀವಿ, ನಮ್ಮದೇನು ಅಭ್ಯಂತರ ಇಲ್ಲ ಸರ್.
ಆಯ್ತು ರಿಪ್ಲೈ ಕೊಡಿ ಸ್ವರೂಪ್, ಕೂತ್ಕೊಂಡು ರಿಪ್ಲೈ ಕೊಡ್ತೀನಿ.
ಅಧ್ಯಕ್ಷರೇ ಮತ್ತೊಮ್ಮೆ
ಸರ್, ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಇದೆ ನಮ್ದು.
ಆಯ್ತು.
ಸ್ಪಷ್ಟಪಡಿಸ್ಬಿಡ್ತೇನೆ. ಹೋದ ವರ್ಷ ಅವರು ಅಧಿವೇಶನದಲ್ಲಿ ಪ್ರಶ್ನೆ ಎತ್ತಿದ್ರು. ನಾವು ಹೋದ ವರ್ಷ ಮೇ ತಿಂಗಳಲ್ಲಿ ತನಿಖಾ ಸಮಿತಿಯನ್ನ ರಚನೆನೂ ಮಾಡಿದ್ವಿ. ಅವರು ಜುಲೈ ತಿಂಗಳಲ್ಲಿ ಅವರ ವರದಿಯನ್ನು ಕೊಟ್ಟರು. ಜುಲೈ ತಿಂಗಳಲ್ಲಿ ಪ್ರಾದೇಶಿಕ ಆಯುಕ್ತರಿಗೆ ವರದಿಯನ್ನು ಕೊಟ್ಬಿಟ್ರು. ಆ ನಂತರ ಮಾನ್ಯ ಶಾಸಕರು ಅದು ತನಿಖಾ ಸಮಿತಿಯ ಸದಸ್ಯರ ಬಗ್ಗೆ ತಕರಾರು ಆ ನಂತರ ತೆಗೆದ್ರು. ಅದನ್ನ ವಜಾ ಮಾಡಿ ಈ ವರ್ಷ ಜಾನ್ವರಿಗೆ ಹೊಸ ಸಮಿತಿಯನ್ನ ನೇಮಕ ಮಾಡಿದ್ದೇವೆ. ಅವರು ಕಳೆದ ತಿಂಗಳು ವರದಿಯನ್ನು, ಒಂದು ಪ್ರಾಥಮಿಕ ವರದಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೂ ಕೂಡ ವಿಳಂಬ ಇಲ್ಲ. ಫಸ್ಟ್ ಕಮಿಟಿ ಕೆಲಸ ಕಂಪ್ಲೀಟ್ ಮಾಡಿತ್ತು. ಆದರೆ ಇವ್ರು ತಕರಾರು ತೆಗೆದ ಮೇಲೆ ಕಮಿಟಿ ರಿಪೋರ್ಟು, ಕಮಿಟಿ ಎಲ್ಲವನ್ನು ವಜಾ ಮಾಡಿದ್ದೇವೆ. ಸೆಕೆಂಡ್ ಕಮಿಟಿ ಸೆಟಪ್ ಮಾಡಿ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ.
ಆಯ್ತು.
ನೆಕ್ಸ್ಟ್ ಸ್ಟೆಪ್ಸು ಈಗ ಕಾನೂನು ಇಲಾಖೆಯಿಂದ ಅವರ ಅಭಿಪ್ರಾಯ ಸಲಹೆಯನ್ನು ತಗೊಂಡು ಇಡ್ತೇವೆ.
S R Vishwanath.
Sir,
ಅದು ನಿಮ್ಮ ಸಲಹೆಯ ಮೇಲೇನೆ committee first committee setup ಮಾಡಿದ್ದು, ಸೆಕೆಂಡ್ ಕಮಿಟಿನೂ ನಿಮ್ಮ ಸಲಹೆ ಮೇರೆಗೆ.
S R Vishwanath.
ಮೂರು.